ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಒಂದು ಸಣ್ಣ ಪ್ರಯತ್ನಕ್ಕೆ ಸ್ವಾಗತ. ಇವತ್ತು ನಾವು ಕನ್ನಡ ವರ್ಣಮಾಲೆಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ಸ್ವರಗಳೆಂದು ಕರೆಯುತ್ತೇವೆ. ಸ್ವರಗಳು 13. ಸ್ವರದಲ್ಲಿ ಮೂರು ವಿಧ: ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ ಮತ್ತು ಪ್ಲುತ ಸ್ವರಗಳಂತ. ಹ್ರಸ್ವ ಸ್ವರ ಎಂದರೆ ಒಂದು ಮಾತ್ರೆಯ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳೇ ಹ್ರಸ್ವ ಸ್ವರ ಎಂದು ಕರೆಯುತ್ತಾರೆ. ಎರಡು ಮಾತ್ರೆಗಳ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳನ್ನು ದೀರ್ಘ ಸ್ವರ ಎಂದು ಕರೆಯುತ್ತಾರೆ. ಮತ್ತು ಪ್ಲುತ ಸ್ವರಗಳು ಅಂತಂದರೆ ಮೂರು ಮಾತ್ರೆಗಳ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಗಳಿಗೆ ಪ್ಲುತ ಸ್ವರಗಳು ಎಂದು ಕರೆಯುತ್ತಾರೆ. ಪ್ಲುತ ಸ್ವರಗಳಿಗೆ ಅಮ್ಮ, ದೇವರೇ, ಹೀಗೆ ಮುಂದೆ ಎಸ್ ಅಕ್ಷರವನ್ನು ನೋಡಬಹುದು. ವ್ಯಂಜನಗಳು: ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ವ್ಯಂಜನಗಳು ಅಂತ ಕರೀತಾರೆ. ಒಟ್ಟು 34 ವ್ಯಂಜನಗಳಿವೆ. ಉದಾಹರಣೆ ಕ ಪ್ಲಸ್ ಅ is equal to ಕ, ಕ ಅಲ್ಲ ಕ. ವ್ಯಂಜನಗಳಲ್ಲಿ ಎರಡು ವಿಧ: ವರ್ಗೀಯ ವ್ಯಂಜನಗಳು ಮತ್ತು ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳು 25 ಮತ್ತು ಅವರ್ಗೀಯ ವ್ಯಂಜನಗಳು 9. ಕದಿಂದ ಮವರೆಗಿನ 25 ಅಕ್ಷರಗಳನ್ನು ವರ್ಗೀಯ ವ್ಯಂಜನಗಳು ಎಂದು ಕರೆಯುತ್ತಾರೆ. ಇವುಗಳನ್ನು ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕಗಳು ಎಂದು ವಿಂಗಡಣೆ ಮಾಡಲಾಗಿದೆ. ಯದಿಂದ ಳವರೆಗಿನ 9 ಅಕ್ಷರಗಳನ್ನು ಅವರ್ಗೀಯ ವ್ಯಂಜನಗಳು ಅಂತ ಹೇಳ್ತೇವೆ. ಅಲ್ಪಪ್ರಾಣ ಅಂತಂದರೆ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ಕ, ಚ, ಟ, ತ, ಪ, ಗ, ಜ, ಡ, ದ, ಬ ಅಕ್ಷರಗಳು. ಮೊದಲ ಮತ್ತು ಮೂರನೇ ಸಾಲಿನ ಅಕ್ಷರಗಳನ್ನು ವರ್ಗೀಯ ವ್ಯಂಜನಗಳು ಅಂತ ಕರಿತೀವಿ. ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಮಹಾಪ್ರಾಣ ಅಕ್ಷರಗಳು ಅಂತ ಕರೀತಾರೆ. ಇನ್ನು ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಅನುನಾಸಿಕಗಳು ಅಂತ ಕರೀತಾರೆ. ಎಲ್ಲ ವರ್ಗದ ಕೊನೆಯ ಐದನೇ ಸಾಲಿನ ಅಕ್ಷರಗಳನ್ನು ಅನುನಾಸಿಕ ಅಕ್ಷರಗಳು ಅಂತ ಕರೀತಾರೆ. ಅವು ङ, ң, ಣ, ನ ಮತ್ತು ಮ. ಇನ್ನು ಅವರ್ಗೀಯ ವ್ಯಂಜನಗಳು: ಯಾವ ವರ್ಗಕ್ಕೂ ಸೇರದ 9 ಅಕ್ಷರಗಳನ್ನು ಅವರ್ಗೀಯ ವ್ಯಂಜನಗಳು ಎಂದು ಕರೆಯುತ್ತಾರೆ. ಅವು ಯ, ರ, ಲ, ವ, ಶ, ಶ, ಸ, ಹ, ಳ. ಇವು 9 ಅಕ್ಷರಗಳು ಯಾವುದೇ ವರ್ಗಕ್ಕೂ ಸೇರದೇ ಇರುವಂಥವು ಅವರ್ಗೀಯ ವ್ಯಂಜನಗಳಾಗಿವೆ. ಇನ್ನು ಕನ್ನಡ ವರ್ಣಮಾಲೆಯಲ್ಲಿ ಯೋಗವಾಹಗಳು, ಎರಡು ಯೋಗವಾಹಗಳು ಇವೆ. ಅವು ಅನುಸ್ವಾರ ಮತ್ತು ವಿಸರ್ಗ. ಯೋಗವಾಹ ಎಂದರೆ, ಯೋಗ ಎಂದರೆ ಕೂಡು, ವಾಹ ಎಂದರೆ ಹೋಗುವ ಎಂದರ್ಥ. ಅಂದರೆ ಕೂಡಿ ಹೋಗುವ ಅಥವಾ ಇನ್ನೊಂದು ಅಕ್ಷರ ಜೊತೆ ಕೂಡಿಕೊಂಡಿರುವ ಎಂದರ್ಥ. ಅದನ್ನು ಯೋಗವಾಹಗಳು ಅಂತ ಕರೆಯುತ್ತೇವೆ. ಬೇರೆ ಅಕ್ಷರಗಳ ಸಂಬಂಧ ಪಡೆದಾಗ ಮಾತ್ರ ಉಚ್ಚರಿಸುವ ಅಕ್ಷರಗಳಿಗೆ ಅಥವಾ ಉಚ್ಚರಿಸಲ್ಪಡುವ ಅಕ್ಷರಗಳಿಗೆ ಯೋಗವಾಹಗಳು ಎಂದು ಕರೆಯುತ್ತಾರೆ. ಯೋಗವಾಹದಲ್ಲಿ ಎರಡು ವಿಧ, ಅದೇ ಅನುಸ್ವಾರ ಮತ್ತು ವಿಸರ್ಗ. ಒಂದು ಸೊನ್ನೆ ಇದ್ದರೆ ಅನುಸ್ವಾರ, ಮೇಲೊಂದು ಕೆಳಗೊಂದು ಸೊನ್ನೆ ಇದ್ದರೆ ಅದು ವಿಸರ್ಗ. ಇನ್ನು ಅಕ್ಷರಗಳು ಹುಟ್ಟುವ ಸ್ಥಾನಗಳು ಯಾವ್ಯಾವಪ್ಪ ಅಂದರೆ ಕಂಠ್ಯ ಅಕ್ಷರಗಳು, ತಾಲವ್ಯ ಅಕ್ಷರಗಳು, ಮೂರ್ಧನ್ಯ ಅಕ್ಷರಗಳು, ದಂತ್ಯ ಅಕ್ಷರಗಳು, ಓಷ್ಠ್ಯ ಅಕ್ಷರಗಳು ಮತ್ತು ನಾಸಿಕ ಅಕ್ಷರಗಳು ಮೊದಲನೇದಾಗಿ ಕಂಠ ಭಾಗದಲ್ಲಿ ಹುಟ್ಟುವ ಅಕ್ಷರಗಳಿಗೆ ಕಂಠ್ಯಾಕ್ಷರಗಳು ಅಂತ ಕರೀತಾರೆ. ಉದಾಹರಣೆ ಅ, ಆ, ಕ, ಖ, ಗ, ಘ ಮತ್ತು ಹ. ಇನ್ನು ತಾಲವ್ಯ ಅಕ್ಷರಗಳು ತಾಲುವಿನ ಅಂದರೆ ದವಡೆಯ ಸಹಾಯದಿಂದ ಹುಟ್ಟುವ ಅಕ್ಷರಗಳಿಗೆ ತಾಲವ್ಯ ಅಕ್ಷರಗಳು ಅಂತ ಕರೀತಾರೆ. ಉದಾಹರಣೆಗೆ ಇ, ಈ, ಚ, ಛ, ಜ, ಝ, ಯ ಮತ್ತು ಶ. ಮೂರನೇದಾಗಿ ಮೂರ್ಧನ್ಯ ಅಕ್ಷರಗಳು. ಮೂರ್ಧನ್ಯ ಅಂದರೆ ಅಂಗಳಿನ ಮೇಲ್ಭಾಗ, ನಾಲಿಗೆಯನ್ನು ಹಿಂದೆ ಚಾಚಿ ಬಾಯಿಯ ಮೇಲ್ಭಾಗವನ್ನು ಸ್ಪರ್ಶಿಸಿದಾಗ ಉಚ್ಚಾರವಾಗುವ ಅಕ್ಷರಗಳು. ಉದಾಹರಣೆ ರು, ಟ, ಠ, ಡ, ಢ, ರ, ಶ ಮತ್ತು ಳ ಅಕ್ಷರಗಳು. ನಾಲ್ಕನೆಯದಾಗಿ ದಂತ್ಯ ಅಕ್ಷರಗಳು. ಇವು ಹಲ್ಲುಗಳ ಬಳಿ ಹುಟ್ಟುವ ಅಕ್ಷರಗಳು. ಇವುಗಳನ್ನು ದಂತ್ಯ ಅಕ್ಷರಗಳು ಅಂತ ಕರೀತಾರೆ. ಉದಾಹರಣೆ ತ, ಥ, the, the, ಲ ಮತ್ತು ಸ. ಇನ್ನು ಓಷ್ಠ್ಯ ಅಕ್ಷರಗಳು ಅಂದರೆ ತುಟಿಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳು ಪ, ಫ, ಬ, ಬ, ಮ ಆಗತ್ತೆ, ಆದರೆ ಅದನ್ನು ಅನುನಾಸಿಕ ಅಕ್ಷರ ಅಂತ ಕರೀತಾರೆ. ಇನ್ನು ಅನುನಾಸಿಕ ಅಕ್ಷರಗಳು ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು ङ, ङ, ನ, ನ ಮತ್ತು ಮ. ಕಂಠತಾಲು ಅಕ್ಷರಗಳು ಇವು ಕಂಠ ಮತ್ತು ದವಡೆಯ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳು ಎ, ಎ ಮತ್ತು ಐ. ಕಂಠೋಷ್ಠ ಅಕ್ಷರಗಳು ಕಂಠ ಮತ್ತು ಓಷ್ಠ ಅಂದರೆ ತುಟಿಯ ಸಹಾಯದಿಂದ ಓ, ಓ ಮತ್ತು ಔ. ದಂತ್ಯೋಷ್ಠ ಅಂದರೆ ದಂತ ಅಂದರೆ ಹಲ್ಲು ಮತ್ತು ತುಟಿಯ ಸಹಾಯದಿಂದ ಉಚ್ಚರಿಸುವ ಅಕ್ಷರ ಒಂದೇ ಒಂದು, ಅದು ವ. ಇನ್ನು ನಾಸಿಕೋಷ್ಠ, ಕಂಠನಾಸಿಕ ಅಥವಾ ನಾಸಿಕೋಷ್ಠ ಅಕ್ಷರ ಅಂದರೆ ಒಂದು, ಅದು ಅನುಸ್ವಾರ. ಈ ಅಕ್ಷರಗಳು ಎಲ್ಲಿ ಉತ್ಪತ್ತಿಯಾಗುತ್ತವೆ ಎನ್ನುವ ಮಾಹಿತಿ. ಗುಣಿತಾಕ್ಷರಗಳ ಬಗ್ಗೆ ನೋಡ್ತಾ ಹೋಗೋಣ ಸ್ನೇಹಿತರೆ. ವ್ಯಂಜನಕ್ಕೆ ಸ್ವರ ಸೇರಿದಾಗ ಆಗುವ ಅಕ್ಷರಗಳಿಗೆ ಗುಣಿತಾಕ್ಷರಗಳು ಅಂತ ಕರೀತಾರೆ. ವ್ಯಂಜನಾಕ್ಷರಕ್ಕೆ ಸ್ವರ ಸೇರಿಸಿ ಬರೆದಾಗ ಅದನ್ನು ಗುಣಿತಾಕ್ಷರ ಅಂತ ಕರೀತಾರೆ. ಇನ್ನು ಸಂಯುಕ್ತಾಕ್ಷರಗಳು ಎರಡು ಅಥವಾ ಮೂರು ವ್ಯಂಜನಗಳು ಸ್ವರದೊಂದಿಗೆ ಸೇರಿದಾಗ ಸಂಯುಕ್ತಾಕ್ಷರಗಳು ಉಂಟಾಗುತ್ತವೆ. ಒತ್ತಕ್ಷರದಲ್ಲಿ ಎರಡು ವಿಧ, ಒಂದು ಸಜಾತಿಯ ಒತ್ತಕ್ಷರ, ಮತ್ತೊಂದು ವಿಜಾತೀಯ ಒತ್ತಕ್ಷರ. ಸಜಾತಿಯ ಒತ್ತಕ್ಷರ ಅಂತಂದರೆ ಒಂದೇ ಜಾತಿಯ ವ್ಯಂಜನಗಳು ಸೇರಿ ಆಗುವ ಅಕ್ಷರಗಳಿಗೆ ಸಜಾತಿಯ ಒತ್ತಕ್ಷರ ಅಂತಾರೆ. ಉದಾಹರಣೆ ಪ, ಪ ಪ್ಲಸ್ ಅ is equal to ಅಪ್ಪ, ಹೀಗೆ. ಇನ್ನು ವಿಜಾತಿಯ ಒತ್ತಕ್ಷರ ಅಂತಂದರೆ ಬೇರೆ ಬೇರೆ ಜಾತಿಯ ವ್ಯಂಜನಗಳು ಸೇರಿ ಆಗುವ ಒತ್ತಕ್ಷರಗಳಿಗೆ ವಿಜಾತಿಯ ಒತ್ತಕ್ಷರಗಳು ಅಂತ ಕರೀತಾರೆ. ಇನ್ನು ತತ್ಸಮ ತದ್ಭವ ಪದಗಳು. ತತ್ಸಮ ಎಂದರೆ ಸಂಸ್ಕೃತಕ್ಕೆ ಸಮಾನವಾದುದು ಎಂದರ್ಥ. ಉದಾಹರಣೆಗೆ ರಾಮ, ಭೀಮ, ಚಂದ್ರ, ಸೋಮ, ವಸಂತ, ಗ್ರಹ ಹೀಗೆ. ಇನ್ನು ತದ್ಭವ ಪದಗಳು ಸಂಸ್ಕೃತದಿಂದ ಬಂದು ಅಲ್ಪ ಸ್ವಲ್ಪ ಬದಲಾವಣೆ ಹೊಂದಿದ ಪದಗಳಿಗೆ ತದ್ಭವಗಳು ಅಂತ ಕರೀತಾರೆ. ಉದಾಹರಣೆಗೆ ಯಾತ್ರಾ, ಯಾತ್ರೆ, ಆಶಾ, ಆಸೆ, ಮಾಲಾ, ಮಾಲೆ ಮತ್ತು ಕಸ್ತೂರಿ, ಕತ್ತೂರಿ, ಕತ್ತೂರಿ ಅನ್ನೋದು ತದ್ಭವ ಪದ ಹೀಗೆ.
ಕನ್ನಡ ಭಾಷೆಯಲ್ಲಿ ಬಳಕೆಯಾಗುತ್ತಿರುವ ಪದಗಳಲ್ಲಿ ಯಾವ ಪದಗಳು ಸಂಸ್ಕೃತದಿಂದ ನೇರವಾಗಿ ಬಂದಿವೆ ಅವನ್ನು ತತ್ಸಮ ಅಂತ ಕರೀತಾರೆ. ಅಲ್ಪ ಸ್ವಲ್ಪ ಬದಲಾವಣೆ ಹೊಂದಿದ ಪದಗಳನ್ನು ತದ್ಭವಗಳು ಅಂತ ಕರೀತಾರೆ. ಇನ್ನು ಮುಂದಿನ ಭಾಗದಲ್ಲಿ ಸಂಧಿಗಳು, ಸಮಾಸಗಳು ಮತ್ತು ನಾಮಪದಗಳ ಬಗ್ಗೆ ಮಾಹಿತಿಯನ್ನು ನೋಡೋಣ ಸ್ನೇಹಿತರೆ. ಇದು ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಧನ್ಯವಾದಗಳು.